ಓಕೆ ಡಿಯರ್ ಫ್ರೆಂಡ್ಸ್ ಪುಷ್ಪ ಸಿಂಗಾಪುರ ಸೊ ಇವತ್ತು ನಾನು ಒಂದು ತೋಟಕ್ಕೆ ಬಂದಿದ್ದೀನಿ ಅದು ಅವರೇ ಪರಿಚಯ ಮಾಡಿಕೊಡ್ತಾರೆ ಇವರು ಅಪ್ಪಟ ರೈತರು ಸೊ ಇವರೇ ತೋಟ ಮಾಡಿರೋದು ಅಪ್ಪ ಮಾಡಿರೋ ತೋಟ ಅಲ್ಲ ಇವರೇ ಸಸಿ ತಂದು ಹಾಕಿ ಇಡೀ ಇಷ್ಟು ದೊಡ್ಡ ತೋಟನ ಮೇಂಟೈನ್ ಮಾಡಿದ್ದಾರೆ ಅವರ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಹೋಗೋಣ ಅವ್ರು ಏನು ಹೇಳಕ್ಕೆ ಬರ್ತಾರೆ ಅಂತೇಳಿ ಸೊ ವೀರೇಶ್ ಸರ್ ನಮಸ್ತೆ ಕಾವ್ಯ ಮೇಡಮ್ ನಮಸ್ತೆ ಓಕೆ ಸರ್ ನಿಮ್ಮ ಪರಿಚಯ ಯಾವ ಊರು ಸರ್ ಹೆಸರು ವೀರೇಶ್ ಟಿ ಎಂ ಅಂತ ಹೇಳಿ ಇವರ ರೈತರು ನಮ್ಮ ಊರು ಆಲೂರು ಬಂತ ಹೇಳಿ ದಾವಣಗೆರೆ ಡಿಸ್ಟಿಕ್ ದಾವಣಗೆರೆ ತಾಲೂಕು ಆಲೂರು ಗ್ರಾಮ ವೀರೇಶ್ ಎಂ ಟಿ ಎಮ್ ಅಂತ ಹೇಳಿ ನಾ ಒಂದು ವಿವರ ರೈತರು ನಾವೀಗ ಒಂದು ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ನಾನು ಎಸ್ ಎಲ್ ಸಿ ಬಿಟ್ಟಾಗಿಂದ ಕೃಷಿ ಮಾಡ್ತಾ ಬಂದಿದ್ದೀನಿ ಹಲವಾರು ಬೆಳೆಗಳನ್ನು ಬೆಳೆದಿದ್ದೀವಿ ಈಗ ನಾವು ಸುಮಾರು ಒಂದು ಎಂಟು ವರ್ಷ ಕೆಳಗೆ ಅಡಿಕೆ ತೋಟನ ಹಾಕಿದ್ವಿ ಹಾಕಿ ಅಡಿಕೆ ಹಾಕಿ ಅಡಿಕೆ ಫಸಲು ಬಂದ ಮೇಲೆ ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಅದಕ್ಕೆ ಎಲ್ ಪಿ ಕೆ ಇರ್ಬೋದು ಸೆಕಂಡಿಯರ್ ನ್ಯೂಟ್ರೆಂಟ್ಸ್ ಇರ್ಬೋದು ಲಘು ಇರ್ಬೋದು ಎಲ್ಲ ರಾಸಾಯನಿಕ ಮೊಬೈಲ್ ಬೆಳೆಸಿ ನಾವು ಬೆಳೀತಾ ಬರ್ತಿದ್ವಿ ಸುಮಾರು ಒಂದು ಮೂರು ವರ್ಷ ರಾಸಾಯನಿಕ ಗೊಬ್ಬರನ್ನ ಹಾಕಿ ಬೆಳಿತಾ ಬಂದಾಗ ಅದು ನಮಗೆ ಬೆಳೀತಾ ಬಂದಾಗ ಬೆಳೆಯೇ ಚೆನ್ನಾಗಿ ಬಂತು ಬಟ್ ಭೂಮಿ ತುಂಬ ಹಾಳಾಗ್ತಾ ಆಮೇಲೆ ಗಿಡಗಳು ಎಲ್ಲ ರೋಗ ಬಾಧೆಯಾಗಿ ಆಗಿ ಗಿಡಗಳ ಗರಿಗಳೆಲ್ಲ ಸಣ್ಣದಾಗಿ ಬರ್ತಾ ಬರ್ತಾ ಗಿಡಗಳು ಜಾಸ್ತಿ ಸುಳಿ ಕೊಳೆ ರೋಗ ಇಡಿಮುಂಡಿಗೆ ರೋಗ ಕ್ರಾಸ್ಗಣ್ಣು ಈ ಥರ ಆಗಿ ಗಿಡಗಳು ಬಹಳ ಹಾಳಾಗ್ತಾ ಬಂದವು ಇಳುವರಿಯಲ್ಲಿ ತುಂಬ ನಮಗೆ ಲಾಸ್ ಆಗ್ತಾ ಬಂತು ಆಮೇಲೆ ನಮಗೆ ಬರಗಾಲ ಬಂದಾಗ ನೀರಿನ ಕೊರತೆ ಕಡಿಮೆ ಆಯ್ತು ಅಂದಾಗ ನಾವು ಸಡನ್ ಆಗಿ ನಾವು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿರೋದ್ರಿಂದ ನೀರಿನ ಕೊರತೆ ಆಯ್ದಾಗ ಭೂಮಿ ಆಲ್ರೆಡಿ ಬೆಂಡ್ ಆಗಿರೋದ್ರಿಂದ ಭೂಮಿ ಗಟ್ಟಿಯಾಗಿರೋದ್ರಿಂದ ನೀರು ಕಡಿಮೆ ಆಯಿತು ಅಂದ್ರೆ ಗಿಡಗಳು ಬಹಳ ಸೊರೆಗೆ ಹೋಗ್ತಾ ಇತ್ತು ನಾವು ಅದಕ್ಕೆ ಈಗ ಏನಾದ್ರು ಮಾಡಿ ನಾವು ಒಂದು ಸಾವಯವದಲ್ಲಿ ನಾವು ಇದನ್ನ ಮಾಡಬೇಕಂತ ಹೇಳಿ ಆಮೇಲೆ ಕುರಿ ಗೊಬ್ಬರ ಕೊಟ್ಟಿ ಗೊಬ್ಬರ ಹಾಕಿದ್ವಿ ಹಾಕಿದ್ರು ಸಹ ನಾವು ಭೂಮಿನ ಬರ್ಡನ್ ಮಾಡಿರೋದ್ರಿಂದ ಅದು ಭೂಮಿ ನಮಗೆ ನಾವು ಅನ್ಕೊಂಬ ಮಟ್ಟಿಗೆ ಅದು ಒಂದು ವರ್ಷಕ್ಕೆ ಸರಿಯಾಗ್ಲಿಲ್ಲ ಅದೇ ಟೈಮಲ್ಲಿ ನಮಗೆ ನಮ್ಮ ಚಿತ್ರದುರ್ಗದ ಪುಷ್ಪಾ ಮೇಡಮ್ ಮತ್ತು ಸತೀಶ್ ಸರ್ ಅವರು ಇದೇ ಒಂದು ವರ್ಷದ ಕೆಳಗೆ ಅದೇ ವಿಶ್ವ ಮಣ್ಣಿನ ದಿನಾಚರಣೆ ದಿವಸ ಡಿಸೆಂಬರ್ ಆ ಟೈಮಲ್ಲಿ ನಮ್ಮ ತೋಟಕ್ಕೆ ಬಂದರು ಐದನೇ ತಾರೀಕು ಐದನೇ ತಾರೀಕು ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತು ಐದನೇ ತಾರೀಕು ನಮ್ಮ ತೋಟಕ್ಕೆ ಬಂದರು ತೋಟಕ್ಕೆ ಬಂದು ಇಲ್ಲ ಈ ಥರ ಮೋದಿ ಕೇರ್ ಲಿಕ್ವಿಡ್ ಇದೆ ಆಕ್ಟಿವ್ ಮ್ಯಾಕ್ಸಾ ಆಕ್ಟಿವ್ ಜೈಮ ಆಕ್ಟಿವ್ ಗೋಲ್ಡ್ ಅದರಿಂದ ಏನೇನು ಬೆನಿಫಿಟ್ ಇದೆ ಭೂಮಿ ಯಾವ ಥರ ಬದಲಾವಣೆ ಆಗುತ್ತೆ ಅಂತ ಹೇಳಿದರು ಆಯಿತು ಅಂತಂದು ಹೇಳಿ ನಾನು ಅದನ್ನು ಸ್ಕ್ರಿಪ್ ಮಾಡ್ಕೊಂಡು ಅದ್ರ ಜೊತೆಗೆ ಅವರು ನಮ್ಮ ತೋಟಕ್ಕೆ ಯಾವ ಥರ ರೋಗ ಬರುತ್ತೆ ಯಾವ ಥರ ನ್ಯೂಟ್ರಿಯನ್ಸ್ ಕೊರತಿದೆ ಆ ಮಧುಕೇರ್ ಒಂದೇ ಅಲ್ಲ ಯಾವ ಥರದ್ದು ಏನೇನು ಸಮಸ್ಯೆ ಬರುತ್ತೆ ಅದಕ್ಕೆಲ್ಲದಕ್ಕೂ ಸೊಲ್ಯೂಷನ್ ಕೊಟ್ಟರು ಅವರು ಹೇಳಿದ ಥರ ನಾನು ಯಾವುದೇ ಥರ ರಾಸಾಯನಿಕ ಉಬ್ಬರುಗಳ್ ಬಳಸಿದೆ ಈಗ ಒಂದು ಮೂರು ಸತಿ ಡ್ರಂಚಿಂಗ್ ಮಾಡಿದ್ದೀನಿ ಡ್ರಂಚಿಂಗ್ ಮಾಡಿದ ಮೇಲೆ ನನಗೆ ಭಾಳ ಅದ್ಭುತವಾದಂಥ ರಿಸಲ್ಟ್ ಬಂತು ಈ ಸತಿ ಲಾಸ್ಟ್ ಟೈಮ್ ನಮಗೆ ಬೇಸಿಗೆಯಲ್ಲಿ ನೀರಿಲ್ಲದಕ್ಕೆ ಇಳುವರಿ ಬಂದಿಲ್ಲ ಬಟ್ ಈ ವರ್ಷ ಗಿಡಗಳು ಭಾಳ ಚೆನ್ನಾಗಿದ್ದವು ಭಾಳ ಚೆನ್ನಾಗಿ ಗರ್ಭ ಕಟ್ಟಿದವು ನಾವು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದಾಗ ರೋಗಗಳು ಹೆಚ್ಚಿಗೆ ಆಗ್ತಿದ್ವು ಈ ಸಾವಯವ ಲಿಕ್ವಿಡ್ ಹಾಕಿದ ಮೇಲೆ ರೋಗಗಳು ಕಂಟ್ರೋಲ್ ಆಗಿ ನನಗೇ ಗೊತ್ತಿಲ್ಲದಂಗೆ ನನಗೆ ಆಶ್ಚರ್ಯ ಆಗೋ ರೀತಿ ಗರಿಗಳು ಆಮೇಲೆ ಸುಳಿ ಚೆನ್ನಾಗಿ ಬಂತು ಆಮೇಲೆ ಗರ್ಭ ಚೆನ್ನಾಗಿ ಕಟ್ತಾಯಿದೆ ಆಮೇಲೆ ನೀವು ನೋಡ್ಬೋದು ಈ ಪೂರ ವಾ ಇತ್ತು ಕ್ಲಾಸ್ ಗಣ್ಣ ಪೂರ್ತಿ ವಾಲಿತ್ತು ಗಿಡ ಕಸ್ಬರಿಯಾದಂಗೆ ಈ ಗರಿ ಇಟ್ಟಿಟೆ ಆಗಿದ್ದು ಅವೆಲ್ಲ ಹಂಗೆ ಒಂದು ಲೈಟ್ ಆಗಿ ಹಂಗ ತುಪ್ಪಿಸ್ಕೊಂತ ನಾವು ನೋಡ್ರಿ ಈ ತರ ಗಿಡ ಗಿಡ ಆಗಿತ್ತು ಆಮೇಲೆ ಈ ಈ ಇಷ್ಟು ಶುದ್ಧ ಬಂದಿದ್ದಿಲ್ಲ ಬಹಳ ಕಡಿಮೆ ಬಂದಿತ್ತು ಈಗ ನಾನು ಮೂರ್ ಸತಿ ಡ್ರಂಚಿಂಗ್ ಮಾಡಿದ್ದೇನೆ ಡಿಸೆಂಬರ್ ಡ್ರಂಚಿಂಗ್ ಮಾಡಿದ್ದೆ ಆಮೇಲೆ ನಾನು ಜೂನ್ ಅಲ್ಲಿ ಮಾಡಿದೆ ಜೂನ್ ಆಗಿ ಮೇಲೆ ಸೆಪ್ಟೆಂಬರ್ ಡ್ರಂಚಿಂಗ್ ಮಾಡಿದ ಮೇಲೆ ಇಷ್ಟು ಚೆನ್ನಾಗಿದೆ ಒಂದೇ ನಿಮಿಷ ಡಿಯರ್ ಫ್ರೆಂಡ್ಸ್ ಈ ಕ್ರಾಸ್ ಗಂಡ್ ಏನಂತ ಹೇಳ್ತಾ ಇದ್ದಾರೆ ಇದು ಇವಾಗ ಇಡಮುಂಡಿಗೆ ರೋಗ ಜಾಸ್ತಿ ಆಗ್ತಾ ಇದೆ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಹೊರಗಡೆ ಕಂಡುಕೊಳ್ಳಕ್ ಆಗಲ್ಲ ಬಟ್ ಇಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಕುಂತ್ಕೋಬಹುದು ಸೊ ಸರ್ ಕಂಟಿನ್ಯೂ ಮಾಡಿ ಸರ್ ನಾವು ಮುಂಚೆಲ್ಲ ಭೂಮಿ ನಾವು ರಾಸಾಯನಿಕ ಹಾಕಿದಾಗ ಮುಳ್ಳು ಮುಳ್ಳು ತರ ಇತ್ತು ಈಗ ನಾವು ಗೋಲ್ಡ್ ಆಕ್ಟಿವ್ ಮ್ಯಾಕ್ಸ್ ಹಾಕಿ ಮೇಲೆ ಭೂಮಿ ಬಹಳ ಸ್ಮೂತ್ ಆಗಿದೆ ನೋಡಿ ಉಡಿ ಉಡಿ ಆಗಿದೆ ಒಂಥರ ಮಣ್ಣು ಗೊಬ್ಬರ ತರ ಆಗಿದೆ ಇಷ್ಟು ಚೆನ್ನಾಗ ಭೂಮಿನೇ ನಮ್ದು ಸ್ಪಂಜ್ ತರ ಆಗಿದೆ ಭೂಮಿ ಆಮೇಲೆ ನೋಡ್ತಾ ಇದೀರಾ ಡಿಯರ್ ಫ್ರೆಂಡ್ಸ್ ನಾವ್ ಯಾವಾಗ್ಲೂ ಭೂಮಿ ಹೇಗಿರ್ಬೇಕಂತ ಅಂದ್ರೆ ಮೃದುವಾಗಿರ್ಬೇಕಂತಾನೆ ಉತ್ತರ ಕೊಡ್ತೀವಿ ಸೊ ನಮ್ ತೋಟದಲ್ಲಿ ಮೃದುವಾಗಿದೆಯಾ ನಾವು ನೋಡ್ಲೇಬೇಕಾಗುತ್ತೆ ಸೊ ನೋಡ್ರಿ ಯಾವ ತರ ಅಂತಂದ್ರೆ ಒಂಥರ ಕಾಫಿ ಪುಡಿ ತರ ಆಗಿದೆ ತುಂಬಾ ಚೆನ್ನಾಗಿ ಖುಷಿ ಆಗ್ತಾ ಇದೆ ಸರ್ ಓಕೆ ನಿಮ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ಅದೇ ಆಮೇಲೆ ನಮಗೆ ಭೂಮಿ ಆಯ್ತು ಭೂಮಿ ಸ್ಮೂತ್ ಆಯ್ತು ಆಮೇಲೆ ವೈಟ್ ರೂಟ್ಸ್ ತುಂಬಾ ಡೆವಲಪ್ಮೆಂಟ್ ಆಗಿದೆ ನಾವು ಮೊನ್ನೆ ಕಲ್ಟಿವೇಶನ್ ಮಾಡಿದ್ವಿ ಅಬ್ಸರ್ವ್ ಮಾಡಿ ವೈಟ್ ರೂಟ್ಸ್ ಎಲ್ಲ ತುಂಬಾ ನಮಗೆ ಡೆವಲಪ್ಮೆಂಟ್ ಆಯಿತು ವೈಟ್ ರೂಟ್ಸ್ ಡೆವಲಪ್ಮೆಂಟ್ ಆಗಿ ಮೇಲೆ ರೂಟ್ಸ್ ಚೆನ್ನಾಗಿ ಡೆವಲಪ್ಮೆಂಟ್ ಮೇಲೆ ನಾವು ಮುಂಚೆ ರಾಸಾಯನಿಕ ಗೊಬ್ಬರ ಆಗ್ತಾ ಇದ್ದಾಗ ರೂಟ್ಸ್ ಕ್ಲಾಪ್ಸ್ ಆಗ್ತಿತ್ತು ಈಗ ರೂಟ್ಸ್ ತುಂಬಾ ಡೆವಲಪ್ಮೆಂಟ್ ಆಗಿದೆ ರೂಟ್ಸ್ ಡೆವಲಪ್ಮೆಂಟ್ ಆಗಿ ಮೇಲೆ ನಾವು ಮಾಡಬೇಕಾಗಿರೋದು ಮೇಲಲ್ಲ ಕೆಲಸ ಅಡಿಕೆಗೆ ನೆಲಕ್ಕೆ ದಯಮಾಡಿ ರೈತರು ಬಂದವರು ನೆಲನ ಚೆನ್ನಾಗಿ ಇಟ್ಕೊಂಡ್ರಿ ಇದು ಭೂಮಿಗೆ ಸಹ ಜೀವ ಇದೆ ಇಲ್ಲಿ ಮೈಕ್ರೋಬ್ಸ್ ಕೋಟಿ ಜೀವಾಣುಗಳು ಇದ್ದಾವೆ ಆ ಜೀವಾಣುಗಳನ್ನ ಉಳಿಸಬೇಕಾಗಿದೆ ನಾವು ಸಾವಯವದಲ್ಲಿ ಹೋದ್ರೆ ಅವೆಲ್ಲ ಜೀವಾಣುಗಳು ಉಳಿತಾವು ಭೂಮಿಯ ಪಿ ಎಚ್ ಮಟ್ಟ ಹಾಳಾಗೋಗಿದೆ ಹೋಗಿದೆ ನಾವು ಭೂಮಿಯ ಪಿ ಎಚ್ ಮಟ್ಟ ಸರಿ ಮಾಡಬೇಕಾಗಿದೆ ಭೂಮಿಯಲ್ಲಿ ಮೈಕ್ರೋಬ್ ಜೀವಾಣುಗಳನ್ನ ಉಳಿತಾವಂದ್ರೆ ಅದ ಆಟೋಮೆಟಿಕ್ ನೀವೇನು ಮಾಡ್ಬೇಡ ಸರಿ ಆಗುತ್ತೆ ನೀವು ಹಿಂದೆಲ್ಲ ಯಜಮಾನರ ಕಾಲದಾಗೆ ಮೆಕೆಯೊಳ ಬಿತ್ತಿದ್ರೆ ಇನ್ನೊಂದು ಏನೋ ಒಂದು ಬೆಳೆ ಮಾಡಿದ್ರೆ ಕೊಟ್ಟಿಗೆ ಗೊಬ್ಬರನ್ನ ಸಾಲಲ್ಲಿ ಹಾಕಿ ಬಿತ್ತನೆ ಮಾಡಿ ಬೆಳಿತಿದ್ರು ನಾವು ಐವತ್ ಕೆ ಜಿ ಗೊಬ್ಬರನ ರಾಸಾಯನಿಕ ಹಾಕ್ತಿದ್ವಿ ಆಮೇಲೆ ಎಪ್ಪತ್ತೈದು ಕೆ ಜಿ ಬಂದ್ವಿ ಆಮೇಲೆ ಕ್ವಿಂಟಲ್ ಬಂದ್ವಿ ಮೂರ್ ಮೂರ್ ಕಿಂಟಲ್ ಗಂಟೆ ಬಂದಿವಿ ಮೂರ್ ಮೂರ್ ಕಿಂಟಲ್ ರಾಸಾಯನಿಕ ಗೊಬ್ಬರ ತಂದು ಹಾಕಿ ಹಾಕಿ ಭೂಮಿ ಕಲ್ಲು ಬಂಡೆ ತರ ಆಗಿ ಭೂಮಿಯಲ್ಲಿ ಏನು ಶಕ್ತಿ ಓಕೆ ಯಾವ ಮರ ರಿಸಲ್ಟ್ ನೋಡ್ತೀರಾ ಸರ್ ನೀವು ಈಗ ರಿಂಗ್ ಆಗಿರೋದು ಇದು ಮುಂಡಿಗೆ ರೋಗ ಆಗಿರೋದು ಸೊ ಅದೆಲ್ಲ ಕಂಪ್ಲೀಟ್ ಆಗಿದೆ ಚೆನ್ನಾಗಿ ಬಂದಿದೆ ಯಾವ ಮರ ಎಲ್ಲಾ ಎಷ್ಟು ಚೆನ್ನಾಗಿರ್ಬೇಕಟ್ಟಿದೆ ವಾ ವಾವ್ ನೋಡ್ರಿ ಚೆನ್ನಾಗ್ ಬಂದಿದೆ ಮುಂಚೆ ಎಲ್ಲಾ ಈ ತರ ನಮಗೆ ಈ ಗರಿ ಇಳವಿದಲ್ಲ ಇದು ಮರ ಈಗ ನೋಡಿ ಇದು ಗರಿ ಪೂರ ಬಿದ್ದು ಸುಳಿ ಅಷ್ಟೇ ಉಳಿದಿತ್ತು ಈಗ ನಾಲ್ಕ್ ಗರಿ ಬಹಳ ತುಂಬಾ ಚೆನ್ನಾಗ್ ಬಂದಿದೆ ಬಟ್ ಈಗ ಯಾಕಂದ್ರ ಹನ್ನೆರಡರಿಂದ ಹದಿಮೂರ್ ಗರಿ ಇರುತ್ತೆ ಒಂದ್ ಮರದಲ್ಲಿ ಒಂದ್ ಗರಿ ಬರ್ಬೇಕಂದ್ರ ಐವತ್ತ ದಿನ ಆಗುತ್ತೆ ಹಂಗಾಗಿ ಮುಂಚೆ ಬಂದಿರ್ತಕ್ಕಂತ ಗರಿ ಅವ್ ಉದುರಿ ಹೋಗಬೇಕು ಏನ ಅವನ್ ಸರಿ ಮಾಡಕ್ ಆಗೋದಿಲ್ಲ ಅವ್ ಉದುರಿ ಅಂದ್ರೆ ಆ ಐಟೋಮೆಟಿಕ್ ಸರಿ ಆಗತ್ತೆ ಮೇಡಮ್ ಬನ್ನಿ ನೋಡಿದ ಈ ಗಿಡ ಐತಲ್ಲ ಸುಮಾರು ಇಲ್ಲಿದ್ದ ನೋಡ್ರಿ ಈ ಗಿಡ ಈ ಗಿಡ ಈ ಭಾಗದಿಂದ ಅಲ್ಲಿ ತಂದು ಕ್ರಾಸ್ ಆಗಿ ಪೂರಾ ಬೆಂಡ್ ಆಗಿತ್ತು ಕರೆಕ್ಟ್ ಈಗ ನಾನು ಅಬ್ಸರ್ವ್ ಮಾಡಿದ ಈ ಗಿಡ ಅಷ್ಟು ಬೆಂಡ್ ಆಗಿರೋದು ಈಗ ಆರ್ ತಿಂಗಳಲ್ಲಿ ಹಿಂಗ ಸ್ಟ್ರೈಟ್ ಆಗಿ ತುಂಬಾ ಚೆನ್ನಾಗಿ ಗರ್ಭ ಕಟ್ಟಿದೆ ಗರಿ ಎಲ್ಲಾ ಲೀಫ್ ಚೆನ್ನಾಗ್ ಬಂದಿದೆ ಮುಂಚೆ ಎಲ್ಲ ಗರಿ ಎಲ್ಲಾ ಮುರ್ಕೊಂಡ್ ಇಳೆ ಬಿದ್ದು ಫುಲ್ ಹಿಂಗ್ ಬೆಂಡ್ ಆಗಿ ಕ್ರಾಸ್ ಆಗಿತ್ತು ಈಗ ಅದು ಸರಿ ಆಗ್ತಾ ಇದೆ ಇಂತಹ ಮರ ನಾನು ಸುಮಾರು ಎರಡ್ ಸಾವಿರದ ಐನೂರು ಪ್ಲಾಂಟ್ಸ್ ಅಲ್ಲಿ ಸುಮಾರು ನೂರಾರು ಮರ ಹಿಂಗಾಗಿದ್ದು ಈಗ ಒಂದು ನೈಂಟಿ ಪರ್ಸೆಂಟ್ ಅಂತೂ ಮರ ಸರಿಯಾಗಿದೆ ಇನ್ನೊಂದು ಹತ್ತು ಪರ್ಸೆಂಟ್ ಸರಿಯಾಗೋದಿದೆ ಈ ಥರ ನಾವು ಬಳಸ್ತಾ ಬಳಸ್ತಾ ಬಂದರೆ ಭೂಮಿಯೂ ಚೆನ್ನಾಗಿ ಸ್ಮೂತ್ ಆಗುತ್ತೆ ಸಾಕಷ್ಟು ನಾವು ಸಾವಯವ ಸಾವಿ ಇಂಗಾಲ ಸಾವಯ ಎಲ್ಲ ಸಾವಿಲ್ಲ ಆರ್ಗ್ಯಾನಿಕ್ ಮ್ಯಾಟ್ರಸ್ ನಮ್ದು ಹೆಚ್ಚಿಗೆ ಆದಂಗೆ ಭೂಮಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಶೀತನ ಆಗೋಲ್ಲ ಈ ಲಿಕ್ವಿಡ್ ಬಳಸೋದ್ರಿಂದ ನಮಗೆ ಇದನ್ನು ಸಜೆಸ್ಟ್ ಮಾಡಿರತಕ್ಕಂಥ ನಮ್ಮ ಪುಷ್ಪ ಮೇಡಮ್ ಮತ್ತು ಸತೀಶ್ ಸರ್ ಅವರು ಬರೀ ಮೋದಿ ಕೇರ್ ಒಂದೇ ಇದಕ್ಕೆ ಪರಿಹಾರ ಅಲ್ಲ ಇದಕ್ಕೆ ವಿಜ್ಞಾನಿಗಳು ಸೈನ್ಸ್ ಏನು ಬೇಕು ಪ್ರತಿಯೊಂದನ್ನು ಯಾವುದು ಏನೇನು ಏನೇನ್ ರೋಗ ಮತ್ತು ಕೀಟ ಮತ್ತು ಬೇಕಾಗಿದೆ ಯಾಕಂದ್ರೆ ಸಾಕಷ್ಟು ಪರಿಣಿತಿ ಪಡುದ್ರಿಂದ ಅವರ ವಿಜ್ಞಾನಿಗಳನ್ನ ಸಲಹೆ ತಗೊಂಡು ಮೇಡಮ್ ಅರ್ದು ಮತ್ತು ಸರ್ದು ಸಲಹೆ ತಗೊಂಡು ಇನ್ನು ಹೆಚ್ಚಿನ ಮಟ್ಟದಲ್ಲಿ ರೈತರು ಅವ್ರನ್ನ ಉಪಯೋಗಿಸ್ ಒಳ್ಳೆ ರೀತಿ ಬೆಳಿಬೇಕು ಎಲ್ಲರೂ ತೋಟ ಹಾಕ್ತಾರೆ ಎಲ್ಲರದು ತೋಟ ಇದೆ ಬಟ್ ಕಾಯಿ ಬಿಡ್ತಾ ಇಲ್ಲ ಕಾಯಿ ಬಿಡ್ತಾ ಇಲ್ಲ ಅದೇ ಪ್ರಾಬ್ಲಮ್ ನಾನು ತೋಟ ಹಾಕಿದ್ದೇನೆ ಐದು ಎಕ್ರಿ ನಾನು ಹತ್ತು ಎಕರೆ ತೋಟ ಹಾಕಿದ್ದೇನೆ ಎಷ್ಟು ಬಂತಪ್ಪ ಇಳುವರಿ ಗಿಡಕ್ಕೆ ಹತ್ತು ಕೆಜಿ ಬಂತು ಗಿಡ ಕನಿಷ್ಠ ಅಂದ್ರೆ ಇಪ್ಪತ್ತೈದು ಕೆಜಿ ಬಿಡ ಅಂತ ಗಿಡ ಇದಕ್ಕೆ ಶಕ್ತಿ ಇದೆ ಈ ಗಿಡ ನಮಗೆ ಬೇರೆ ಐದು ಕೆಜಿ ಆರು ಕೆಜಿ ಏಳು ಕೆಜಿ ಬಿಡ್ತಾ ಇದೆ ನಾವು ಮಾಡ್ತಕ್ಕಂಥ ಖರ್ಚು ಹೋಗ್ತಾ ಇದೆ ದಿನಗಳು ಹೋಗ್ತಾ ಇದಾವೆ ನೀವು ಮಾಡೋ ಖರ್ಚು ಕಡಿಮೆ ಇಲ್ಲ ನಿಮ್ಮ ಶ್ರಮ ಕಡಿಮೆ ಇಲ್ಲ ನೀರು ಕಡಿಮೆ ಇಲ್ಲ ಎಲ್ಲದೂ ಮಾಡ್ತೀರಿ ನಿಮಗೆ ಹೆಚ್ಚಿನ ಇಳುವರಿ ತಗೊಂಡು ರೈತರು ಆರ್ಥಿಕವಾಗಿ ಸದೃಢರಾಗಬೇಕು ಬಹಳ ರೈತರು ನಂದಿದ್ದಾರೆ ಸುಮಾರು ಮಳೆ ಹೆಚ್ಚಾಗಿ ನಂದಿದ್ದಾರೆ ಮಳೆ ಕಡಿಮೆ ಆಗಿ ಬೋರ್ಗಳು ಹಾಕಿ ನಂದಿದ್ದಾರೆ ರೈತರು ದಯಮಾಡಿ ರಾಸಾಯನಿಕ ಗೊಬ್ಬರಗಳನ್ನು ತೇಜಿಸಿ ವಿಷಮುಕ್ತವಾದಂಥ ಕೃಷಿ ಮಾಡಿ ಆರ್ಗಾನಿಕ್ ಮ್ಯಾಟರ್ಸ್ ಭೂಮಿಯಲ್ಲಿ ಹೆಚ್ಚು ಮಾಡಬೇಕು ಅದಕ್ಕೆ ಸಾವಯವ ಲಿಕ್ವಿಡ್ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಸರ್ ಒಬ್ಬ ರೈತರು ಇನ್ನೊಬ್ಬ ರೈತರಿಗೆ ಮಾತ್ರ ಸಲಹೆ ಕೊಡೋಕೆ ಸಾಧ್ಯ ಫ್ರೆಂಡ್ಸ್ ವೀರೇಶ್ ಹೇಳಿದ್ರು ತುಂಬಾ ಚೆನ್ನಾಗಿ ತೋಟ ಆಗಿದೆ ಅಂತೇಳಿ ಅವ್ರನ್ನ ನಾನು ಯಾಕೆ ವಿಡಿಯೋ ಮಾಡಿದೆ ಅಂತಂದ್ರೆ ಅವ್ರು ಒಂದೊಂದು ಮರನೂ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ತ್ರೀ ಟೈಮ್ ಕೊಟ್ಟಿದ್ದಾರೆ ಇಲ್ಲಿ ಮೋದಿ ಲಿಕ್ವಿಡ್ ಮತ್ತೆ ಜೊತೆಗೆ ಅದಕ್ಕೆ ಏನೇನ್ ಬೇಕು ನಾವು ಎಲ್ಲಾನು ಅಡಿಷನಲ್ ಆಗಿ ಬೇರೆ ಬೇರೆ ಕೊಡ್ತಾ ಇದೀವಿ ಸೊ ಅದೇನಂತಂದ್ರೆ ತುಂಬಾ ಚೆನ್ನಾಗಿ ಗರ್ಭ ಬಂದಿರೋದು ನೀವು ನೋಡ್ತಾ ಇದ್ದೀರಾ ತೋಟನ ತುಂಬ ಚೆನ್ನಾಗಿ ಗರ್ಭ ಬಂದಿದೆ ಡಿಯರ್ ಫ್ರೆಂಡ್ಸ್ ಅವರಿಗೆ ಖುಷಿ ಆಗಬೇಕಲ್ವ ನಾನು ಹೇಳೋದಕ್ಕಿಂತ ಮುಖ್ಯವಾಗಿ ಆ ರೈತರಿಗೆ ಖುಷಿ ಅವ್ರ ಮುಖದಲ್ಲಿ ನಗು ಅದನ್ನಲ್ವ ನಾನು ನೋಡಕ್ ಬಯಸೋದು ಸೊ ತುಂಬ ಚೆನ್ನಾಗಿ ರಿಸಲ್ಟ್ನ ಬಂದಿದೆ ತೋಟದಲ್ಲಿ ನೀವು ಕೂಡ ಬೇಕು ಅಂದರೆ ನಿಮಗೆ ಇಳುವರಿ ಚೆನ್ನಾಗಾಗಬೇಕು ಆಗಬೇಕು ನಿಮ್ಮ ಒಂದು ಭೂಮಿ ಚೆನ್ನಾಗಾಗಬೇಕು ಆಗಬೇಕು ಜೊತೆಗೆ ಇರೋ ರೋಗ ಅವಾಯ್ಡ್ ಆಗಬೇಕಂತ ಸೊ ಕಾಂಟ್ಯಾಕ್ಟ್ ಮಾಡಿ ಥ್ಯಾಂಕ್ ಯು